ವಿಶೇಷವನ್ನ ತಿಳಿಸ್ತೀನಿ, ವಿಷಯ ತಿಳಿಸ್ತೀನಿ. ಗಣೇಶೋತ್ಸವದ ಅಂಗವಾಗಿ ಐತಿಹಾಸಿಕ ಪುಷ್ಕರಣಿ ಅಂತ ಐತಿ ನಿಮ್ಮ ನೋಡ್ರಿ ನೀವು. ಬಹಳ ಅದ್ಭುತ. ನಾನು ಎಷ್ಟು ದಿವಸ ಬಂದಿನಿ ಕಾರಟಗಿ ನೋಡಿದಿಲ್ಲ ನಾನು. ಮೊನ್ನೆ ಅಲ್ಲಿ ಯಾರ್ದೋ ಮನೆಗೆ ಊಟಕ್ಕೆ ಹೊರಟಿದ್ವಿ. ಯಾರ್ದೋ ಮನೆಗೆ ಊಟಕ್ಕೆ ಹೊರಟಾಗ ಅದ್ರ ಮಕ್ಕಳು ಹಾಸಿ ಹಾದಿ ನಾವು, ಏನು ಅದ್ಭುತ ಅದ ರೀ ಇದು, ಏನು ಅದ್ಭುತ ಅದ. ಸಾಕ್ಷಾತ್ ಹಂಪಿ ಒಳಗಿರ್ತಕ್ಕಂಥ ಒಂದು ಇದು ವಿಜಯ ವಿಠ್ಠಲ ಮಂದಿರದ ಹತ್ರ ಐತಲ್ಲ, ಅಂಥದ್ದೇ ಇಲ್ಲಿ ಅದ್ಭುತವಾದ ಒಂದು ಕಟ್ಟಡ ಇದೆ. ಅದನ್ನ ನೋಡಿ ನಂಗೆ ಬಹಳ ಆನಂದ ಆಯ್ತು. ಅಲ್ಲಿ ನಮ್ಮ ಗಣೇಶನ ಸ್ಥಾಪನೆ ಮಾಡಿದ್ದಾರೆ. ಆ ಒಂದು ಗಣೇಶನ ಸ್ಥಾಪನೆ ಮಾಡಿರ್ತಕ್ಕಂಥ ನಮ್ಮ ಆ ಯುವಕ ಸಂಘದವರು ಯಾವ್ದು? ವೀರ ಸಾವರ್ಕರ್ ಯುವಕ ಸಂಘ ಅಲ್ಲ, ವೀರ ಸಾವರ್ಕರ್ ಯುವಕ ಸಂಘ ಅವರು ಅಲ್ಲಿ ಗಣೇಶನ ಸ್ಥಾಪನೆ ಮಾಡಿದ್ದಾರೆ. ಆ ಪುಷ್ಕರಣಿಯಲ್ಲಿ ಒಂದು ವಿಶೇಷ ಈ ವರ್ಷ ಆ ಯುವಕರೆಲ್ಲರೂ ಸೇರಿ ಮಾಡಾಕತ್ತಾರೆ. ತಾರೀಕು 14 ಮತ್ತು ತಾರೀಕು 15, 2 ದಿವಸ ಕಾಶಿಯಲ್ಲಿ ನಡೆಯತಕ್ಕಂಥ ಗಂಗಾರತಿ ಅಂತ ಕೇಳಿರಿ ನೀವು. ಗಂಗಾರತಿ, ಗಂಗಾ ನದಿ ಒಳಗ ಪೂಜೆ ನಡೀತೈತಲ್ಲ, ಆ ಥರ 2 ದಿವಸ ಈ ಪುಷ್ಕರಣಿ ಒಳಗ ಆ ಗಂಗಾರತಿಯ ಥರ ವಿಶೇಷವಾದ ಪೂಜೆ ನಡೀತದೆ. ಕಾರಟಗಿ ಎಲ್ಲ ಜನಗಳು ಬಂದು ಅದನ್ನು ನೋಡಿ ಗಣೇಶನ ಕೃಪೆಗೆ ತಾವು ಪಾತ್ರರಾಗಬೇಕಂತೇಳಿ ಅವರು ವಿಶೇಷವಾದ ಸೂಚನೆಯನ್ನು ನಿಮ್ಗೆ ನೀಡಿದ್ದಾರೆ. ಎಲ್ಲರೂ 14ನೇ ತಾರೀಕು, 15ನೇ ತಾರೀಕು, ಸಮಯ ಸಾಯಂಕಾಲ, ಸಾಯಂಕಾಲ ತಾವೆಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಗಣೇಶನ ಕೃಪೆಗೆ ಪಾತ್ರರಾಗಬೇಕಂತ ವಿಜ್ಞಾಪನೆ. ಈಗ ಹಾಗೇನೆ ಇನ್ನೊಂದು ವಿಶೇಷ, ನಮ್ಮ ಯುವಕರು ಒಂದು ಮಾತು ಹೇಳಿದ್ರು, 13ನೇ ತಾರೀಕು ಅದು ಬಹಳ ಜನಗಳು ಪ್ರೀತಿಯಿಂದ ಭಕ್ತಿಯಿಂದ ಆಚರಣೆ ಮಾಡುವಂತ ದಿನ. ಆದ್ರೆ ನಮ್ಮ ಕಲಾ ಪ್ರಪಂಚಕ್ಕ ಕಲಾವಿದರಿಗೆ ಒಂದಿಷ್ಟು ನೋವು ತರುವಂತ ದಿನ. ಯಾಕಂದ್ರೆ ಅವರ ಕೈ ಒಳಗ ಆಡಿದವರು ನಾವು, ಅವರಿಗೆ ಬಟ್ಟೆ ಉಡಿಸಿದವರು ನಾವು, ಅವರಿಗೆ ಪ್ರಸಾದ ಮಾಡಿ ಉಣಿಸಿದವರು ನಾವು, ಅವ್ರನ್ನ ಕೈ ಹಿಡಿದು ಕರ್ಕೊಂಡು ಅಡ್ಡಾಡಿದವರು ನಾವು, ಅವರು ದೇಹ ಬಿಡೋ ಕಾಲಕ್ಕ ಅವರ ಪಾದದ ಸನ್ನಿಧಿಯಲ್ಲೇ ಇದ್ದವರು ನಾವು. ನಮಗೆ ತಂದೆ ತಾಯಿ ಬಂಧು ಬಳಗ ಸರ್ವದೂ ನಮ್ಮ ಈ ಜಗತ್ತಿನಾಗ ಯಾರು ನಮ್ಮ ಕಲಾ ಬಳಗಕ್ಕಂದ್ರ ಅವರೇ ನಡೆದಾಡುವ ದೇವರು ಪೂಜ್ಯ ಪುಟ್ಟರಾಜ್ ಗುರುಗಳವರು. ಹಾಗಾಗಿ 13ನೇ ತಾರೀಕಿನ ದಿವಸ ಇಲ್ಲಿ ಪುರಾಣ ಮಂಗಳನೂ ಆಗ್ತದೆ. ಅವತ್ತಿನ ದಿವಸ ಗುರುಗಳ ಪುಣ್ಯ ಸ್ಮರಣೋತ್ಸವನೂ ಕೂಡ ಇಲ್ಲಿ ನಡೀತದೆ. ಅದೇ ಕಾರ್ಯಕ್ರಮವನ್ನ ಆ ಯುವಕರು ಸಹಿತವಾಗಿ 13ನೇ ತಾರೀಕಿಗೆ ಪುಟ್ಟರಾಜ್ ಗುರುಗಳವರ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮವನ್ನ ಅಲ್ಲಿ ಅವರು ನೆರವೇರಿಸ್ತಾರೆ ಅನ್ನುವಂಥ ವಿಚಾರವನ್ನ ಆ ಯುವಕರು ನಮ್ಗೆ ಹೇಳಿದ್ದಕ್ಕಾಗಿ ಆ ಯುವಕರಿಗೆ ಗುರುಗಳ ಆಶೀರ್ವಾದ ಸದಾ ಇರಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇನೆ. ಅವರು ಮಾಡುವಂತ ಕೆಲಸ ಕಾರ್ಯಗಳು ಸಮಾಜಮುಖಿಯಾಗಿರಲಿ ಅನ್ನುವಂತಹ ಆಶೆಯೊಂದಿಗೆ ಅವರಿಗೆ ವಿನಂತಿಯನ್ನು ಮಾಡಿಕೊಂಡು.